ನಾನು ಗಂಗಾ ಜಾಧವ್. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯಾಗುತ್ತಂತೆ. ಈ ಬಗ್ಗೆ ಈ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಿದೆ, ಬನ್ನಿ ನೋಡೋಣ. ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈಗಾಗಲೇ ಒಂದ್ ಕಡೆ ಯತ್ನಾಳ್ ಟೀಮ್, ಮತ್ತೊಂದ್ ಕಡೆ ವಿಜಯೇಂದ್ರ ಬಣ ಸೃಷ್ಟಿಯಾಗಿದೆ. ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಬದಲಾವಣೆ ಇಲ್ಲ, ಪಕ್ಷದಲ್ಲಿ ಕೆಲವೊಬ್ಬರಲ್ಲಿ ಭಿನ್ನಾಭಿಪ್ರಾಯ ಮೂಡಿರುವುದು ಸಹಜ, ಆದ್ರೆ ಎಲ್ಲರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೇಕು. ಯತ್ನಾಳ್ ಹುಚ್ಚಾಟನೆ ಮಾಡೋದ್ರಿಂದ ಏನು ಯೂಸ್ ಇಲ್ಲ ಅಂತ ಬಿವೈ ವಿಜಯೇಂದ್ರ ಪರ ಶ್ರೀರಾಮುಲು ಬ್ಯಾಟ್ ಬೀಸಿದ್ದಾರೆ. ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಈಗಾಗಲೇ ಚರ್ಚೆಗಳು ಶುರುವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷ ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಪ್ರತಿಕ್ರಿಯೆ ನೀಡಿದ್ದಾರೆ. ಒಂದ್ ಕಡೆ ಈಗಾಗಲೇ ಯತ್ನಾಳ್ ಟೀಮು, ಮತ್ತೊಂದ್ ಕಡೆ ವಿಜಯೇಂದ್ರ ಬಣ ಇದೆ. ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಬದಲಾವಣೆ ಇಲ್ಲ ಅಂತ ಪಕ್ಷದಲ್ಲಿ ಹೇಳಲಾಗ್ತಾ ಇದೆ. ಪಕ್ಷದಲ್ಲಿ ಕೆಲವೊಬ್ಬರ ಕೆಲವೊಬ್ಬರಲ್ಲಿ ಭಿನ್ನಾಭಿಪ್ರಾಯ ಮೂಡಿರುವುದು ಸಹಜ. ಎಲ್ಲರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದ್ರಿಂದ ಆ, ಒಂದು ಪಕ್ಷ ನಡೆಯುತ್ತೆ. ಯತ್ನಾಳ್ ಉಚ್ಚಾಟನೆ ಮಾಡೋದ್ರಿಂದ ಏನು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಶ್ರೀರಾಮುಲು ವಿಜಯೇಂದ್ರ ಪರ ಬ್ಯಾಟ್ ಬೀಸಿದ್ದಾರೆ. ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಬದಲಾವಣೆ ಇಲ್ಲ, ಪಕ್ಷದಲ್ಲಿ ಕೆಲವೊಬ್ಬರಲ್ಲಿ ಭಿನ್ನಾಭಿಪ್ರಾಯ ಮೂಡಿದೆ, ಎಲ್ಲರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ಬೇಕು. ಯತ್ನಾಳ್ ಅವರ ಉಚ್ಚಾಟನೆ ಮಾಡೋದ್ರಿಂದ ಏನು ಯೂಸ್ ಇಲ್ಲ, ಬಿವೈ ವಿಜಯೇಂದ್ರ ಪರ ಹೀಗಂತ ವಿಜಯೇಂದ್ರ ಪರವಾಗಿ ಶ್ರೀರಾಮುಲು ಬ್ಯಾಟ್ ಬೀಸಿದ್ದಾರೆ.
ಪಾರ್ಟಿ ಏನಿದೆನೋ ಒಂದು ಸರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆನೋ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೇನು ಅವಧಿ ಮುಗಿದ ನಂತರ ಯಾರು ಆಗಬೇಕನ್ನೋದು ನೋಡ್ತದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಅನ್ನೋಕೋಲ್ಲ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವರು ಯತ್ನಾಳ್ ಒಂದು ಟೀಮು, ಒಂದು ಕಡೆ ವಿಜೇಂದ್ರವರು ಒಂದು ಟೀಮ್ ಅಂದೇಳಿ, ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದಾವೆ, ಎಲ್ಲರೂ ಉದ್ದೇಶ ಒಂದೇ, ಪಾರ್ಟಿ ಕಟ್ಟಬೇಕಂದೇಳಿ. ಇವರು ಅವರು ಏನು ಶಕ್ತಿವಂತರಿದ್ದಾರೆ, ಇವರು ಶಕ್ತಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಡೋಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಪರಸ್ಪರ ಆರೋಪ ಮಾಡ್ತಾ ಇದ್ದಾರೆ ಸರ್ ಒಬ್ರಿಗೊಬ್ರು, ಅವ್ರು ಸರಿ ಇಲ್ಲ ಅಂತ ಇವರು, ಇವ್ರು ಸರಿ ಇಲ್ಲ ಅಂತ ಅವರು.
ಅಲ್ಲ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು, ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವ್ರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇದರೆಲ್ಲರೂ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆನೋ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೇನು ಅವಧಿ ಮುಗಿದ ನಂತರ ಯಾರು ಆಗಬೇಕನ್ನೋದು ನೋಡ್ತದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಅನ್ನೋಕೋಲ್ಲ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವರು ಯತ್ನಾಳ್ ಒಂದು ಟೀಮು, ಒಂದು ಕಡೆ ವಿಜೇಂದ್ರವರು ಒಂದು ಟೀಮ್ ಅಂದೇಳಿ, ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದಾವೆ, ಎಲ್ಲರೂ ಉದ್ದೇಶ ಒಂದೇ, ಪಾರ್ಟಿ ಕಟ್ಟಬೇಕಂದೇಳಿ. ಇವರು ಅವರು ಏನು ಶಕ್ತಿವಂತರಿದ್ದಾರೆ, ಇವರು ಶಕ್ತಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಡೋಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಪರಸ್ಪರ ಆರೋಪ ಮಾಡ್ತಾ ಇದ್ದಾರೆ ಸರ್ ಒಬ್ರಿಗೊಬ್ರು, ಅವ್ರು ಸರಿ ಇಲ್ಲ ಅಂತ ಇವರು, ಇವ್ರು ಸರಿ ಇಲ್ಲ ಅಂತ ಅವರು.
ಅಲ್ಲ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು, ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವ್ರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇದರೆಲ್ಲರೂ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ.
ಜನವರಿ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಈ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ನ್ಯೂಸ್ ಡೆಸ್ಕ್ ನಿಂದ ನರಸಿಂಹಮೂರ್ತಿ ಅವರು.
ಎಸ್ ಗಂಗಾ, ಈ ಒಂದು ರಾಜಕೀಯ ವಿಚಾರವಾಗಿ ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯಾದಂತಹ ಆ ತಲ್ಲಣ ಸೃಷ್ಟಿ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಬಿ ಬಿ ವೈ ವಿಜೇಂದ್ರ ಅವರು ರಾಜ್ಯ ರಾಜ್ಯಾಧ್ಯಕ್ಷರಾದ ನಂತರ ಒಂದು ರೀತಿಯಾದಂತಹ ಬಣ ಬಡಿದಾಟ ಸ್ಟಾರ್ಟ್ ಆಗಿರುವಂತದ್ದು. ಈಗ ಯತ್ನಾಳ್ ಟೀಮ್ ಆಗಿರ್ಬೋದು, ಒಂದ್ ಕಡೆ ಈಶ್ವರಪ್ಪ ಟೀಮು ಸಹ ಇದರಲ್ಲಿ ಇದನ್ನು ಮೆನ್ಷನ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅವರು ಸಹ ತೆರೆಮರೆಯಲ್ಲಿ ಒಂದು ರೀತಿಯಾದಂತಹ ಬಿ ಎಸ್ ವೈ ಕುಟುಂಬದ ಮೇಲೆ ಹರಿಹಾಯ್ತಾ ಇದ್ರು. ಅದಾದ ನಂತರ ಯತ್ನಾಳ್ ಬಣ ನೇರ ನೇರ ಅವರ ಮೇಲೆ ಟಗ್ ಆಫ್ ವಾರ್ ಬಿದ್ದಿರುವಂತದ್ದು, ನೇರ ನೇರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇರುವಂತದ್ದು, ಜೊತೆಗೆ ವಕ್ಫ್ ಹೋರಾಟದ ಒಂದು ವಿಚಾರವಾಗಿ ಸ್ವಂತ ಸ್ವಪಕ್ಷದ ಮೇಲೆ ಒಂದು ರೀತಿಯಾಗಿ ಆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಇವೆಲ್ಲವೂ ಸಹ ತಿಳಿದಿರುವಂತದ್ದು. ಇನ್ನು ಯತ್ನಾಳ್ ಬಣದಲ್ಲಿ ಆ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವರು ಇದ್ದಾರೆ. ಈ ರೀತಿಯಾಗಿ ಒಂದು ಒಂದು ಬಿಜೆಪಿ ಬಣದಲ್ಲಿ ಒಂದು ಮುಖ್ಯ ನಾಯಕರೇ ಯತ್ನಾಳ್ ಟೀಮ್ ಅಲ್ಲಿ ಇದು ಒಂದು ರೀತಿಯಾದಂತಹ ಆ ಮುಸುಕಿನ ಗುದ್ದಾಟಕ್ಕೆ ಸಾಕ್ಷಿಯಾಗಿರುವಂತದ್ದು. ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ವಿಜಯೇಂದ್ರ ಅವರು ಒಂದು ರೀತಿಯಾಗಿ ಆ ರಾಜಕೀಯ ಅಂದ್ರೆ ಏನು ಪಕ್ಷದ ಒಂದು ಬೆಳವಣಿಗೆ ದೃಷ್ಟಿಯಿಂದ ಆಗಿರ್ಬೋದು, ಮತ್ತೆ ಅವರ ಅವರ ವರ್ಚಸ್ಸಿಗೆ ಪೆಟ್ಟು ಬೀಳದೆ ಇರುವಂತ ಒಂದು ಇದು ನಡೆಯನ್ನ ಸಹ, ಜಾಣ ನಡೆಯನ್ನ ಸಹ ಈಗ ತೋರಿಸ್ತಾ ಇರುವಂತದ್ದು.
ಹ್ಮ್ ಹ್ಮ್
ಒಂದ್ ಕಡೆ ಅಮಿತ್ ಶಾ ಅವರನ್ನ ಭೇಟಿಯಾಗಿ ವಿಜಯೇಂದ್ರ ಅವರು ದೂರನ್ನ ನೀಡ್ ಕೊಟ್ಟಿದ್ರು. ಅದಾದ ನಂತರ ಪಠಾಣ್ ಅವರ ಪಟಾಕ್ ಅವರ ಮೂಲಕ ಒಂದು ನೋಟಿಸ್ ಅನ್ನ, ಶೋಕಾಸ್ ನೋಟಿಸ್ ಅನ್ನ ಸಹ ಜಾರಿ ಮಾಡಿ ಆ ಯತ್ನಾಳ್ ಅವರನ್ನ ಬಾಯಿ ಮುಚ್ಚೋ ಕೆಲಸವನ್ನು ಸಹ ಮಾಡಿದ್ರು.
ಹ್ಮ್ ಹ್ಮ್
ಅದಾದ ಬಳಿಕವೂ ಸಹ ನೇರ ನೇರವಾಗಿ ವಿಜಯೇಂದ್ರ ಅವರ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ದು ಉಂಟು.
ಹ್ಮ್
ಅದಾದ ಬಳಿಕ ಚಳಿಗಾಲದ ಅಧಿವೇಶನ ಬಂತು. ಅಧಿವೇಶನದಲ್ಲೂ ಸಹ ಆರ್ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಾವು ಮಾತನಾಡ್ತೀವಿ ಅಂತಾನೆ ಹೇಳುವ ಮೂಲಕ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಟಾಂಗನ್ನ ಕೊಟ್ಟಿದ್ರು ಯತ್ನಾಳು.
ಹ್ಮ್ ಹ್ಮ್
ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಈಗ ಮತ್ತೆ ವಿಜಯೇಂದ್ರ ಅವರು ಆ ತಮ್ಮ ಆ ಒಂದು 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 ರೀತಿಯಾದಂತ ಅವರ ಉಳಿವಿಕೆಯನ್ನು ತೋರಿಸಿಕೊಳ್ಳುವ ಒಂದು ನಿಟ್ಟಿನಲ್ಲಿ ಆ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿದ್ದಾರೆ.
ಹ್ಮ್
ದೆಹಲಿಗೆ ತೆರಳಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಅವರ ಪಕ್ಷದ ಒಂದು ರೀತಿಯಾದ ಆಂತರಿಕ ವಿಚಾರಗಳನ್ನೇನಾದ್ರೂ ಅಲ್ಲಿ ಆ ಪ್ರಸ್ತಾಪಿಸಿದ್ದಾರ, ಇವೆಲ್ಲನೂ ಸಹ ನೋಡ್ಬೇಕಾಗ್ತದೆ.
ಹೌದು. ಹ್ಮ್ ಹ್ಮ್
ಈ ಎಲ್ಲಾ ವಿಚಾರಗಳನ್ನ ತೆಗೆದುಕೊಂಡು ಮಾತಾಡೋದಾದ್ರೆ ಈಗ ಮಾಜಿ ಸಚಿವ ಶ್ರೀರಾಮುಲು ಸಹ B A B Y Vijayendra ಅವರ ಮೇ ಜೊತೆಗೆ ಅಂದ್ರೆ ಅವರ ಪರವಾಗಿ ಬ್ಯಾಟ್ ಬೀಸಿರುವಂತದ್ದು ಬಳ್ಳಾರಿಯಲ್ಲಿ.
ಹ್ಮ್
ಯಾಕೆಂದ್ರೆ ಪಕ್ಷದಲ್ಲಿ ಈ ರೀತಿಯಾದಂತಹ ಹೇಳಿಕೆಗಳಾಗಿರ್ಬೋದು ಮತ್ತೆ ವಿಚಾರಗಳು ಚರ್ಚೆಗೆ ಬರೋದು ಸಹಜ. ಆದ್ರೆ ಅವರ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲ್ಲ, ಅವರು ಮುಂದುವರಿತಾರೆ. ಒಂದ್ ಕಡೆ ಯತ್ನಾಳ್ ಟೀಮ್ ಮತ್ತೆ ಬೇರೆ ಬೇರೆ ಆ ಬಣ ಅಂತ ಏನಿದೆ ಅವ್ರಿಗೆ ಅಸಮಾಧಾನ ಇರ್ಬೋದು, ಆದ್ರೆ ಅವರೆಲ್ಲರನ್ನೂ ಸಹ ಸಮತೋಲನದಲ್ಲಿ ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗುವಂತ ಕೆಪಾಸಿಟಿ ವಿಜಯೇಂದ್ರ ಅವ್ರಿಗಿದೆ ಅನ್ನೋ ಒಂದು ವಿಚಾರವನ್ನ ಆ ಮಾತ್ನ ಹೇಳ್ತಾ ಮಾಧ್ಯಮಗಳಿಗೆ ವಿಜಯೇಂದ್ರ ಪರ ಬ್ಯಾಟನ್ನ ಬೀಸಿದ್ದಾರೆ. ಇನ್ನು ಯಾವ ರೀತಿಯಾದಂತಹ ಜನವರಿ ಬಳಿಕ ನಿಜವಾಗ್ಲೂ ವಿಜಯೇಂದ್ರ ರಾಜ್ಯಾಧ್ಯಕ್ಷರ ಪಾಠ ಪಟ್ಟ ಏನಿದೆ ಅದು ಏನಾದ್ರು ಬದಲಾಗುತ್ತಾ ಅಥವಾ ಬದಲಾಗಲ್ವಾ, ಏನಾದ್ರೂ ಬೇರೆ ರೀತಿಯಾದಂತಹ ರಾಜಕೀಯ ಬೆಳವಣಿಗೆಗಳಾಗುತ್ತಾ, ಇವೆಲ್ಲವನ್ನು ಸಹ ನಾವು ಮುಂದಿನ ಒಂದು ಬೆಳವಣಿಗೆಗಳವರೆಗೂ ಸಹ ಕಾದ್ ನೋಡ್ಬೇಕಾಗ್ತದೆ. ಗಂಗಾ,
thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೇನು ಅವಧಿ ಮುಗಿದ ನಂತರ ಯಾರು ಆಗ್ಬೇಕನ್ನೋದು ನೋಡ್ತದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಅನ್ನೋಕೋಲ್ಲ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವರು ಯತ್ನಾಳ್ ಒಂದು ಟೀಮು, ಒಂದು ಕಡೆ ವಿಜೇಂದ್ರವರು ಒಂದು ಟೀಮ್ ಅಂದೇಳಿ, ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದಾವೋ ಎಲ್ಲರೂ ಉದ್ದೇಶ ಒಂದೇ, ಪಾರ್ಟಿ ಕಟ್ಟಬೇಕಂದೇಳಿ. ಇವರು ಅವರು ಏನು ಶಕ್ತಿವಂತರಿದ್ದಾರೆ, ಇವರು ಶಕ್ತಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡೋಗಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಪರಸ್ಪರ ಆರೋಪ ಮಾಡ್ತಾ ಇದ್ದಾರೆ ಸರ್ ಒಬ್ರಿಗೊಬ್ರು, ಅವ್ರು ಸರಿ ಇಲ್ಲ ಅಂತ ಇವರು, ಇವ್ರು ಸರಿ ಇಲ್ಲ ಅಂತ ಅವರು.
ಅಲ್ಲ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು, ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇದರೆಲ್ಲರೂ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವರ ಅವಧಿ ಏನಿದೆನೋ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೇನು ಅವಧಿ ಮುಗಿದ ನಂತರ ಯಾರು ಆಗಬೇಕನ್ನೋದು ನೋಡ್ತದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರನ್ನ ಬದಲು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವತ್ತು ಪಾರ್ಟಿಯನ್ನು ಕಟ್ಟಂಥ ವಿಚಾರದಲ್ಲಿ ಕಿರಿಯರಾಗಿರ್ಬೋದು, ಸಣ್ಣವರಾಗಿರ್ಬೋದು, ಆದರೆ ಕೂಡ ಇವತ್ತು ಪಕ್ಷದಲ್ಲಿದ್ದಂಥವ್ರನ್ನ ಕೆಲವು ಭಿನ್ನಾಭಿಪ್ರಾಯ ಇರ್ಬೋದು, ಇಲ್ಲ ಅನ್ನೋಕೋಲ್ಲ. ಅವ್ರು ಕೂಡ ಮುಂದಿನ ದಿನಗಳಲ್ಲಿ ಕಾನ್ಫಿಡೆನ್ಸ್. ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಕಡೆ ಬಸವರಾಜ್ ಪಾಟೀಲ್ ಅವರು ಯತ್ನಾಳ್ ಒಂದು ಟೀಮು, ಒಂದು ಕಡೆ ವಿಜೇಂದ್ರವರು ಒಂದು ಟೀಮ್ ಅಂದೇಳಿ, ಎರಡು ಟೀಮ್ ಅಂದೇಳಿ ಏನು ಹೊರಟಿದ್ದಾವೆ, ಎಲ್ಲರೂ ಉದ್ದೇಶ ಒಂದೇ, ಪಾರ್ಟಿ ಕಟ್ಟಬೇಕಂದೇಳಿ. ಇವರು ಅವರು ಏನು ಶಕ್ತಿವಂತರಿದ್ದಾರೆ, ಇವರು ಶಕ್ತಿವಂತರಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡೋಗಂಥ ಕೆಲಸ ಪಾರ್ಟಿ ಮಾಡುತ್ತೆ.
ಪರಸ್ಪರ ಆರೋಪ ಮಾಡ್ತಾ ಇದ್ದಾರೆ ಸರ್ ಒಬ್ರಿಗೊಬ್ರು, ಅವ್ರು ಸರಿ ಇಲ್ಲ ಅಂತ ಇವರು, ಇವ್ರು ಸರಿ ಇಲ್ಲ ಅಂತ ಅವರು.
ಅಲ್ಲ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಹೌದು, ಎಲ್ಲ ಒಂದು ಕಡೆ ಆರೋಪಣೆ ಮಾಡ್ತಿರ್ಬೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಆಲ್ರೆಡಿ ಡೆಲ್ಲಿ ನಾಯಕರು ಹೋದಂಥ ಟೈಮಲ್ಲಿ ಕೂಡ ಅವರು ಕೂಡ ಏನು ತಿಳಿಸ್ಬೇಕೋ ತಿಳಿಸೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇವ್ರಿಗೆ ಏನು ಹೇಳಬೇಕು ಇವ್ರಿಗೆ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ. ಇದರೆಲ್ಲರೂ ಕೂಡ ಸರಿಪಡಿಸೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಪಾರ್ಟಿ ಮಾಡುತ್ತೆ. ಪಂಚಮಶಾಲಿಯ ಟು ಎ ಬಗ್ಗೆ ಏನು ಇವತ್ತು ಸ್ವಾಮೀಜಿಯವರು, ಮೃತ್ಯುಂಜಯ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಏನು ಹೋರಾಟಗಳು ನಡೀತಾ ಇದ್ದಾವೆ, ಬಹುಶಃ ಇವತ್ತು ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಮೀಸಲಾತಿ ವಿಚಾರದಲ್ಲಿ ಅವತ್ತಿನ ನಾವು ತಗೊಂಡಂತ ತೀರ್ಮಾನ, ಅವತ್ತು ಪಂಚಮಸಾಲಿ ಸಮುದಾಯಕ್ಕೆ ಇವತ್ತು ಟು ಎ ಕೊಡಬೇಕು ಅನ್ನೋಂಥದ್ದು ನಾವೆಲ್ಲ ಪ್ರೊಸೆಸ್ ಎಲ್ಲ ಮಾಡಿದ ನಂತರ ಕೂಡ ಇವತ್ತು ಈ ಸರ್ಕಾರ ಬಂದು ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ ಅಂದ್ರೆ ಇನ್ನು ಮುಖ್ಯಮಂತ್ರಿಗಳ ಹೇಳಿಕೆ ಪ್ರಕಾರ ಅದು ಕೊಡಕ ಆಗಲ್ಲ ಅನ್ನಂತ ಮಾತನ್ನು ಕೂಡ ಹೇಳಿದ್ದಾರೆ. ಹಂಗಾಗಿ ನಾನೇನ್ ಹೇಳ್ತೀನಿ, ಇವತ್ತು ಇವತ್ತು ಪಂಚಮಸಾಲಿ ಸಮುದಾಯದಲ್ಲಿ ಕೂಡ ಬಹಳಷ್ಟು ಮಂದಿ ಬಡವರು ಇದ್ದಾರೆ. ಅವರು ಕೂಡ ಇವತ್ತು ಎಲ್ಲ ಸೌಕರ್ಯಗಳನ್ನು ಎಲ್ಲ ಆ ಏನೇನು ಸಿಗಬೇಕಾಯ್ತು ಎಲ್ಲವನ್ನು ಕೂಡ ಕಳ್ಕೊಂಡಿದ್ದಾರೆ. ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಟು ಎ ಕೊಡೋದ್ರಿಂದ ಅವ್ರಿಗೆ ಏನ್ ತಪ್ಪೇನಾಗುತ್ತೆ? ಹಂಗಾಗಿ ನಾನು ಮುಖ್ಯಮಂತ್ರಿಗಳೆಲ್ಲ ಎಲ್ಲ ಒಂದು ಕಡೆ ಈ ರೀತಿ ಲಾಠಿ ಚಾರ್ಜ್ ಮಾಡಿಸೋದಾಗ್ಲಿ, ಅವ್ರ ಮೇಲೆ ಎಲ್ಲ ಒಂದು ಕಡೆ ಸಿಕ್ಕಿ ಸಿಕ್ಕಿದಲ್ಲಿ ಹೊಡೆಯೋದಾಗ್ಲಿ, ಇವತ್ತು ಇಂಥದ್ದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳು ಇಂಥ ಜನರ ಬಗ್ಗೆ ಒಂದ್ ಕಡೆ ಎಲ್ಲ ಒಂದ್ ಕಡೆ ಆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅನ್ನೋದಂತ ತಿಳ್ಕೊ ತಿಳ್ಕೊಂತಾರೆ. ನೋಡ್ರಿ ನೋಡ್ರಿ ನಾನು ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ, ನನ್ನ ಕ್ರೆಡಿಬಿಲಿಟಿ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ರಾಮುಲು ಇವತ್ತು ಅಧಿಕಾರ ಕಳ್ಕೊಂಡಿರ್ಬೋದು, ಅಧಿಕಾರ ಕಳ್ಕೊಂಡಿದ್ಕೋಸ್ಕರ ನಾವೇನ್ ಸತ್ತಿಲ್ಲಲ್ಲ. ರಾಜಕಾರಣದಲ್ಲಿ ನಾನು ಕೂಡ ಸೋಲು ನೋಡಿದ್ದೀನಿ, ನಾನು ಕೂಡ ಗೆಲುವು ನೋಡಿದ್ದೀನಿ. ಹಂಗಾಗಿ ರಾಮುಲು ಯಾವತ್ತಿದ್ರು ಕೂಡ ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಪಾರ್ಟಿ ಜೊತೆಲಿ ಮುಂದೆ ಹಿಂದೆ ಕೂಡ ಇದ್ದೀನಿ, ಇವತ್ತು ಕೂಡ ಇದ್ದೀನಿ, ಮುಂದೆ ಕೂಡ ಪಾರ್ಟಿ ಜೊತೆಲಿ ಇರ್ತೀವಿ. ಆಗ್ಲಿ ಪಾರ್ಟಿ ಬಿಟ್ಟು ಯಾವತ್ತು ಕೂಡ ನಾನು ಹಂಗ ಅವಕಾಶಕ್ಕೋಸ್ಕರ ಹೋಗಂತ ಮನುಷ್ಯ ಆಗಿದ್ರೆ ಎಲ್ಲೋ ಮುಟ್ತಿದ್ದೆ ನಾನು, ಇಲ್ಲಿ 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 ಇರ್ತಿದ್ದಿಲ್ಲ ರಾಮುಲು. ಇವತ್ತು ನನ್ನ ಮೂವತ್ತು ವರ್ಷದ ರಾಜಕಾರಣ ಜೀವನದಲ್ಲಿ ಅವಕಾಶಕ್ಕೋಸ್ಕರವಾಗಿ ನಾನೇನ ರಾಜಕಾರಣ ಮಾಡಕ್ ಬಂದಿದ್ರೆ ನಾನು ಎಲ್ಲೋ ಒಂದ್ ಕಡೆ ಮೊದಲನೇ ಸ್ಥಾನದಲ್ಲಿ ಹೋಗಿ ಉಳ್ಕೊಂತಿದ್ದೆ. ಯಾಕಂದ್ರೆ ನಾನು ಆ ರೀತಿ ಯಾವತ್ತೂ ಕೂಡ ಹೋಗ್ಲಿಲ್ಲ, ಮುಂದಕ್ಕೆ ಹೋಗುವಂತ ಪ್ರಶ್ನೆ ಇಲ್ಲ. ಇವತ್ತು ಪಾರ್ಟಿ ಜೊತೆಲಿ, ನಾಳೆ ಪಾರ್ಟಿ ಜೊತೆಲಿ, ಮುಂದೆ ಕೂಡ ಪಾರ್ಟಿ ಜೊತೆಲಿ ಇರ್ತೀವಿ. ಯತ್ನಾಳ್ ಅವರು ಕೂಡ ಬಿಜೆಪಿನೇ, ವಿಜೇಂದ್ರ ಅವರು ಕೂಡ ಬಿಜೆಪಿನೇ, ಇನ್ನೊಬ್ರು ಕೂಡ ಬಿಜೆಪಿನೇ. ಯಾಕಂದ್ರೆ ಯಾವ್ದು ಕೂಡ ಕೆಲವೊಂದು ಸಂದರ್ಭದಲ್ಲಿ ಗುಂಪುಗಾರಿಕೆ ಆದಂತ ಟೈಮಲ್ಲಿ ಈ ರೀತಿ ಆಗ್ತಿರ್ತಾವ. ನಾನು ಯಾವ ಗುಂಪುಗಾರಿಕೆ ಹಾಕೋದ್ ಬೇಡ. ಉಚ್ಚಾಟನೆ ಮಾಡೋದ್ರಿಂದ ಏನ್ ಪ್ರಯೋಜನ ಆಗುತ್ತೆ? ಇವತ್ತು ಯತ್ನಾಳ್ ಅವ್ರೇನು ಸಣ್ಣವ್ರ, ಅವ್ರು ಕೂಡ ಕೇಂದ್ರದಲ್ಲಿ ಮಂತ್ರಿ ಆದಂತವ್ರು, ರಾಜ್ಯದಲ್ಲಿ ಕೂಡ ಕೆಲಸ ಮಾಡಿದಂಥವ್ರು, ಶಾಸಕರು ಇದ್ದಂಥವ್ರು, ಇಲ್ಲಿದ್ದಂಥವ್ರು ಕೂಡ ಏನು ಸಣ್ಣವರಲ್ಲ, ಅವರು ದೊಡ್ಡವರು ಇದ್ದಾರೆ, ಅವ್ರು ಕೂಡ ಕೆಲಸ ಮಾಡಿದಂಥವ್ರು, ಎಲ್ಲರೂ ಕೂಡ ಅನುಭವದಿದ್ದಂಥ ರಾಜಕಾರಣಿಗಳು ನಾವೆಲ್ಲರೂ ಇದೀವಲ್ಲ, ಎಲ್ಲರೂ ಸೇರಿದ್ರೆ ಮಾತ್ರ ಪಾರ್ಟಿ ಆಗುತ್ತೆ. ಇವತ್ತು ಕಾಂಗ್ರೆಸ್ನ ಕ್ರೆಡಿಬಿಲಿಟಿ ಕಳ್ಕೊಂತ ಇದೆ ದಿನ ದಿನಕ್ಕೆ ಕೂಡ. ಅವರು ವರ್ಚಸ್ಸನ್ನು ಕಳ್ಕೊಂಡಂತ ಟೈಮಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಮುಂದಿನ ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರವಾಗಿ ನಾವೇನ್ ಮಾಡ್ಬೇಕನ್ನಂತ ಪ್ರಯತ್ನ ಮಾಡ್ಕೋಬೇಕಲ್ಲಿ. ನಮ್ ನಮ್ಮಲ್ಲಿ ಕಚಾಟ ಮಾಡೋದ್ರಿಂದ ಬೇರೆಯವ್ರಿಗೆ ಲಾಭ ಆಗುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವು ಸಣ್ಣ ಸಣ್ಣ ಸಮುದಾಯಗಳನ್ನ ಒಂದು ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರಬೇಕಾದ್ರೆ ಎಲ್ಲ ಹಿಂದುಳಿದಂತ ಸಮುದಾಯಗಳು, ಇವತ್ತು ಸಣ್ಣ ಸಣ್ಣ ಸಮುದಾಯಗಳು ಒಂದು ಮಾಡಿಕೊಂಡು ಈ ಮೈಕ್ರೋ ಕಮ್ಯುನಿಟಿ ಯಾವ ಸಣ್ಣ ಸಣ್ಣ ಇದಾವೋ ಅವೆಲ್ಲರೂ ಕೂಡ ಸರಿ ಮಾಡ್ಕೊಂಡ್ರೆ ಮಾತ್ರ ನಾವು ಮುಂದಕ್ಕೆ ಅಧಿಕಾರ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಅಲ್ಲ, ನನಗೇನು ಗಮನಕ್ಕಿಲ್ಲ, ನಾನು ಮ- ಮ- ಅಲ್ಲಲ್ಲ ನೋಡ್ರಿ, ಅದು ಯಡಿಯೂರಪ್ಪನವರು ಯಡಿಯೂರಪ್ಪನವರು ನಮ್ಮ ಹಿರಿಯ ನಾಯಕರು. ಹಿರಿಯ ನಾಯಕರು ಹುಟ್ಟುಹಬ್ಬದ ಮಾಡ್ಕೊಂಡಂತ ಟೈಮಲ್ಲಿ ಅದನ್ನ ಆಹ್ವಾನ ಕೊಡ್ಬೇಕು, ಆಹ್ವಾನ ಕೊಡಬಾರ್ದು ಅನ್ನೋ ಎಲ್ಲರೂ ಕೂಡ ಹೋಗ್ತೀವಿ. ಮತ್ತು ಯಡಿಯೂರಪ್ಪನವರು ಪ್ರಶಾಂತಿತ ನಾಯಕರು, ಎಲ್ಲರಿಗೆ ಬೇಕಾದಂತ ಒಬ್ಬ ನಾಯಕರಿದ್ದಾರೆ. ಅವ್ರು ಹುಟ್ಟಿದಬ್ಬ ಮಾಡ್ತಾರೆ, ಎಲ್ಲರೂ ಹೋಗಿ ಹೋಗಿ. ಎಂತ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಪಾರ್ಟಿ ಏನಿದೆನೋ ಒಂದು ಸರಿ ಅಧ್ಯಕ್ಷರಾಗಿ ಮಾಡಿದ ನಂತರ ಅವ್ರ ಅವಧಿ ಏನಿದೆ ಅದೆಲ್ಲ ಕೂಡ ಪೂರ್ಣ ಆಗಬೇಕಾಗುತ್ತೆ. ಆ ಅವಧಿ ಪ್ರಕಾರ ಮುಂದಕ್ಕೆ ಏನು ಅವಧಿ ಮುಗಿದ ನಂತರ ಯಾರು ಆಗ್ಬೇಕನ್ನೋದು ನೋಡ್ತದೆ.